ಬಹಿರಂಗ ಪ್ರಚಾರದ ಕೊನೆಯ ದಿನ ಭರ್ಜರಿ ಕಸರತ್ತು ನಡೀತಿದೆ. ಮಂಡ್ಯದ ಗಾರ್ಮೆಂಟ್ಸ್ಗಳಲ್ಲಿ ಸುಮಲತಾ ಅವರ ಮತಬೇಟೆ ಇವತ್ತು ಮುಂದುವರೆದಿದೆ. ಬಹಿರಂಗ ಪ್ರಚಾರಕ್ಕೆ ಇವತ್ತು ಕೊನೆಯ ದಿನ. ಮಂಡ್ಯದಲ್ಲಂತೂ ಇವತ್ತು ಬಹಳಷ್ಟು ಬಿರುಸಿನಿಂದ ಪ್ರಚಾರ ಮುಂದುವರೆದಿರೋದು. ಮಂಡ್ಯದ ಗಾರ್ಮೆಂಟ್ಸ್ಗಳಲ್ಲಿ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಅವರು ಮತಬೇಟೆಯನ್ನ ಮುಂದುವರೆಸಿದ್ದಾರೆ. ಕೊನೆಯ ದಿನದ ಕಸರತ್ತು ಇವತ್ತು ಮದ್ದೂರಿನ ಗೆಚ್ಚಲಗೆರೆ ಗ್ರಾಮದಲ್ಲಿ ಇವತ್ತು ಪ್ರಚಾರವನ್ನು ಮುಂದುವರೆಸಿರೋದು ಈಗ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ. ಸುಮಲತಾ ಅವರು ಗಾರ್ಮೆಂಟ್ಸ್ನಲ್ಲಿ ಭೇಟಿ ನೀಡಿ ಗಾರ್ಮೆಂಟ್ಸ್ನ ನೌಕರರೇನಿದ್ದಾರೆ ಅವರ ಬಳಿ ಮತಯಾಚನೆ ಮಾಡೋಕೆ ಈಗ ಹೊರಟಿರುವಂಥದ್ದು. ಈಗ ಮಂಡ್ಯದ ಗಾರ್ಮೆಂಟ್ಸ್ನಲ್ಲಿ ಗೇಟ್ ಮೂಲಕ ಅಲ್ಲಿ ಹೋಗ್ತಿರೋದನ್ನ ನೋಡ್ತಾ ಇದ್ದೀರಿ. ಕೊನೆಯ ದಿನದ ಕಸರತ್ತು ಇವತ್ತು ಬಹಿರಂಗ ಪ್ರಚಾರ ಮುಕ್ತಾಯವಾಗುತ್ತೆ. ನಾಳೆಯಿಂದ ಮನೆ ಮನೆ ಪ್ರಚಾರ. ಹಾಗಾಗಿ ಇವತ್ತು ಗಾರ್ಮೆಂಟ್ಸ್ ನೌಕರರ ಬಳಿ ಅವ್ರನ್ನ ಭೇಟಿಯಾಗಿ ಮತ ಯಾಚನೆ ಮಾಡೋದಕ್ಕೆ ಈಗ ಮುಂದಾಗಿದ್ದಾರೆ. ನೌಕರರ ಬಳಿ ಈಗ ನೋಡ್ತಾ ಇದ್ರೆ ನೌಕರರು ಕೂಡ ಬಹಳ ಖುಷಿಯಿಂದ ಅವ್ರನ್ನ ಸ್ವಾಗತ ಮಾಡಿ ಈಗ ತಮ್ಮ ಗಾರ್ಮೆಂಟ್ಸ್ಗಳಿಗೆ ಬರಮಾಡ್ಕೊಳ್ತಿರೋದನ್ನ. ಇವತ್ತು ಕೊನೆಯ ದಿನದ ಒಂದು ಬಹಿರಂಗ ಪ್ರಚಾರ. ಹಾಗಾಗಿ ಸಾಧ್ಯವಾದಷ್ಟು ಮತದಾರರನ್ನ ಕವರ್ ಮಾಡುವಂಥದ್ದು, ಅವ್ರನ್ನ ತಲುಪುವಂಥ ಪ್ರಯತ್ನದಲ್ಲಿ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಅವರು ಒಂದು ಕಡೆ, ಇನ್ನೊಂದು ಕಡೆ ನಿಖಿಲ್ ಕುಮಾರ್ ಅವರು ಕೂಡ ಮೈತ್ರಿ ಅಭ್ಯರ್ಥಿಯಾಗಿ ಅವರು ಪ್ರಚಾರವನ್ನು ಮುಂದುವರಿಸಿದ್ದಾರೆ. ಸದ್ಯಕ್ಕೆ ಮದ್ದೂರಿನ ಗೆಚ್ಚಲಗೆರೆ ಕೈಗಾರಿಕಾ ಪ್ರದೇಶದಲ್ಲಿ ಸುಮಲತಾ ಅವರ ಪ್ರಚಾರ ಮುಂದುವರೆದಿದೆ. ಅದೇ ರೀತಿಯಾಗಿ ಇವತ್ತು ಸ್ವಾಭಿಮಾನಿ ಸಮ್ಮೇಳನ ಕೂಡ ಇರುತ್ತೆ, ಸಮಾವೇಶ, ಬೃಹತ್ತಾದ ಸಮಾವೇಶ. ಇದರಲ್ಲಿ ನಟ ದರ್ಶನ್, ನಟ ಯಶ್, ಅದೇ ರೀತಿಯಾಗಿ ಅವರ ಪುತ್ರ ಅಭಿಷೇಕ್ ಅವರು ಕೂಡ ಇವತ್ತು ಭಾಗವಹಿಸ್ತಾರೆ. ಅದಾದ ನಂತರ ಇವತ್ತು ಅಂತ್ಯವಾಗುತ್ತೆ ಬಹಿರಂಗ ಪ್ರಚಾರ. ನಾಳೆಯಿಂದ ಮನೆ ಮನೆ ಪ್ರಚಾರಕ್ಕೆ ಮಾತ್ರ ಅವಕಾಶ ಇರುತ್ತೆ. ಅದೇ ರೀತಿಯಾಗಿ ಮಂಡ್ಯದ ಗಾರ್ಮೆಂಟ್ಸ್ಗಳಿಗೆ ಈಗ ದೃಶ್ಯಗಳು ನೋಡ್ತಾ ಇದ್ದೀರಾ. ಗಾರ್ಮೆಂಟ್ಸ್ಗಳಿಗೆ ಭೇಟಿ ನೀಡಿ ಅಲ್ಲಿ ಕೈಗಾರಿಕಾ ಪ್ರದೇಶ ಏನಿದೆ ಅಲ್ಲಿರುವಂಥ ಮಹಿಳಾ ಮತದಾರರಿಗೆ ಈಗ ಗಾಳ ಹಾಕುವಂಥದ್ದು, ಅಂದರೆ ಅವ್ರನ್ನ ಹೋಗಿ ಮತಯಾಚನೆ ಮಾಡುವಂಥದ್ದನ್ನು ನೋಡ್ತಾ ಇದ್ದೀರಿ. ನೌಕರರ ಬಳಿ ಮತಯಾಚನೆ ಮಾಡ್ತಿರುವಂಥ ಸುಮಲತಾ ಅವರು ಇನ್ನೂ ಕೂಡ ಹಲವಾರು ಊರುಗಳನ್ನು ಇವತ್ತು ಕವರ್ ಮಾಡುವಂಥ ಸಾಧ್ಯತೆ ಇದೆ. ನಂತರ ಇವತ್ತು ಮಧ್ಯಾಹ್ನದ ನಂತರ ಏನು ಸಮಾವೇಶ ಇರುತ್ತೆ, ಸ್ವಾಭಿಮಾನಿ ಸಮ್ಮೇಳನ, ಅದರಲ್ಲಿ ಅವರು ಭಾಗವಹಿಸ್ತಾರೆ. ಅದೇ ರೀತಿ ಈಗ ಬೇರೆ ಬೇರೆ ಕಡೆ ನೋಡ್ತಾ ಇದ್ರೆ ಇವತ್ತಿನ ಒಂದು ಸಮಾವೇಶಕ್ಕೂ ಕೂಡ ವಾಹನ ರೆಡಿಯಾಗಿದೆ. ಒಂದೇ ವೇದಿಕೆಯಲ್ಲಿ ನಟ ದರ್ಶನ್, ಯಶ್, ಅದೇ ರೀತಿಯಾಗಿ ಅಭಿಷೇಕ್ ಅವರು ಕೂಡ ಇವತ್ತು ಸ್ವಾಭಿಮಾನಿ ಸಮ್ಮೇಳನದಲ್ಲಿ ಭಾಗವಹಿಸ್ತಾರೆ. ಸಿಲ್ವರ್ ಜುಬ್ಲಿ ಪಾರ್ಕ್ನಲ್ಲಿ ಜೋಡೆತ್ತುಗಳ ಜುಗಲ್ಬಂದಿಯನ್ನು ಇವತ್ತು ನೋಡ್ಬೋದು ನಾವು. ಆರಂಭದಲ್ಲಿ ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಒಟ್ಟಾಗಿ ಎಲ್ಲರನ್ನೂ ಕೂಡ ನೋಡಿದ್ರೆ, ಆದರೆ ಈಗ ಕೊನೆಯದಾಗಿ ಇವತ್ತು ಬಹಿರಂಗ ಪ್ರಚಾರದ ಕೊನೆಯ ದಿನ ಆಗಿರೋದ್ರಿಂದ ಸ್ವಾಭಿಮಾನಿ ಸಮಾವೇಶಕ್ಕೆ CRPF ಭದ್ರತೆಯ ಜೊತೆಗೆ ಇವತ್ತು ಸಮಾವೇಶ ನಡೆಯುತ್ತೆ. ಸಮಾವೇಶಕ್ಕೂ ಮುನ್ನ ಕಾಳಿಕಾಂಬ ದೇಗುಲದಲ್ಲಿ ವಿಶೇಷವಾದಂಥ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ದೇವಸ್ಥಾನದಿಂದ ಸಿಲ್ವರ್ ಜೂಬ್ಲಿ ಪಾರ್ಕ್ನವರೆಗೆ ಮೆರವಣಿಗೆ ಸಾಗುತ್ತೆ. ಅದಕ್ಕೋಸ್ಕರ ಹೂವಿನಿಂದ ಅಲಂಕಾರ ಆಗಿರುವಂತಹ ವಿಶೇಷವಾದಂಥ ವಾಹನ ಕೂಡ ತಯಾರಾಗಿರೋದು. ಸ್ವಾಭಿಮಾನಿ ಸಮ್ಮೇಳನ ಕೊನೆಯದಾದಂಥ ಶಕ್ತಿ ಪ್ರದರ್ಶನ, ಎಲ್ಲರನ್ನೂ ಕೂಡ ಕಟ್ಟಕಡೆಯದಾಗಿ ಬಹಿರಂಗವಾಗಿ ಪ್ರಚಾರದಲ್ಲಿ ಅವರ ಪರವಾಗಿ ಈಗ ಮತ ಹಾಕಿ ಅಂತ ಅವರು ಅಲ್ಲಿ ಕೇಳ್ಕೊಳ್ತಾರೆ. 2 CRPF, 4 KSRP ತುಕಡಿ ಕೂಡ ಇವತ್ತು ನಿಯೋಜನೆ ಆಗಿದೆ ಭದ್ರತೆಗೆ. 4 DYSP, 9 inspector, 16 ಸಬ್ ಇನ್ಸ್ಪೆಕ್ಟರ್ಗಳು ಕೂಡ ಇವತ್ತಿನ ಸಮಾವೇಶಕ್ಕೆ ಭದ್ರತೆಗಾಗಿ ಅಲ್ಲಿ ಇರ್ತಾರೆ. 350ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿ ಕೂಡ ಇವತ್ತಿನ ಒಂದು ಕೊನೆಯ ಸಮಾವೇಶದಲ್ಲಿ ಅವರು ಭದ್ರತೆಗಾಗಿ ಇರ್ತಾರೆ. ಈಗ Silver Jubilee Park ತಯಾರಾಗಿದೆ. ನೀವು ನೋಡ್ತಾ ಇದ್ರಿ, ಈಗಾಗಲೇ ಕಾಳಿಕಾಂಬ ದೇವಸ್ಥಾನದಿಂದ ಅಲ್ಲಿ ರೋಡ್ ಶೋ ಥರ ಇರುತ್ತೆ. ಅದಾದ ನಂತರ ಸಿಲ್ವರ್ ಜುಬ್ಲಿ ಪಾರ್ಕ್ನಲ್ಲಿ ಬೃಹತ್ ಆದಂಥ ಸಮಾವೇಶಕ್ಕೆ ಈಗಾಗಲೇ ಕರೆ ನೀಡಲಾಗಿದೆ. ನಿನ್ನೆಷ್ಟೇ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸುಮಲತಾ ಅವರು ತಮ್ಮ ಫೇಸ್ಬುಕ್ ಪೇಜ್ ಮೂಲಕ, ಟ್ವಿಟರ್ ಮೂಲಕ ತಿಳಿಸಿದರು, ಎಲ್ಲರೂ ಕೂಡ ನಮ್ಮ ಕೈ ಜೋಡಿಸಿ, ಅಲ್ಲಿ ಯಶ್ ಅವರು ಬರ್ತಾರೆ, ದರ್ಶನ್ ಕೂಡ ಬರ್ತಾರೆ, ಹಾಗಾಗಿ ಎಲ್ಲರೂ ನಮ್ಮ ಜೊತೆಯಾಗಿ ಕೊನೆಯ ಬಾರಿಗೆ ಏನು ನಾಳೆಯಿಂದ ಬಹಿರಂಗ ಪ್ರಚಾರಕ್ಕೆ ಯಾವುದೇ ಅವಕಾಶ ಇರೋದಿಲ್ಲ. 18ನೇ ತಾರೀಕು ಚುನಾವಣೆ ಇರೋದ್ರಿಂದ ಇವತ್ತು ಬಹಿರಂಗ ಪ್ರಚಾರಕ್ಕೆ ಕೊನೆಯ ದಿನ. ದೇಗುಲಕ್ಕೆ ಸುಮಲತಾ ಅವರು ಭೇಟಿ ನೀಡಿರುವಂಥ ದೃಶ್ಯಗಳನ್ನು ಒಂದು ಕಡೆ ನೋಡ್ತಾ ಇದ್ರೆ, ಇನ್ನೊಂದು ಕಡೆ ಸುಮಲತಾ ಅವರು ಮತಯಾಚನೆ ಮಾಡ್ತಿರುವಂಥ ದೃಶ್ಯಗಳನ್ನು. ಸ್ವಾಭಿಮಾನಿ ಸಮಾವೇಶಕ್ಕೆ ಈಗ ಕ್ಷಣಗಣನೆ ಆರಂಭ ಆಗಿದೆ. ಒಂದು ಬಹಳಷ್ಟು ಸಂಖ್ಯೆಯಲ್ಲಿ ಇವತ್ತು ಅಭಿಮಾನಿಗಳು, ಬೆಂಬಲಿಗರು ಎಲ್ಲರೂ ಕೂಡ ಬರುವಂಥ ನಿರೀಕ್ಷೆ ಇದೆ. ಜೊತೆಗೆ ಅಷ್ಟೇ ಭದ್ರತೆಯನ್ನು ಕೂಡ, ಯಾವುದೇ ರೀತಿಯಾದಂಥ ಅಹಿತಕರ ಘಟನೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಭದ್ರತೆಯನ್ನು ಕೈಗೊಳ್ಳಲಾಗಿದೆ. 4 DYSP, 9 ಅಲ್ಲಿ SPಗಳಿರ್ತಾರೆ. ಅದೇ ರೀತಿಯಾಗಿ 350ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿ ಕೂಡ ಇವತ್ತಿನ ಸಮಾವೇಶದ ಭದ್ರತೆಗೋಸ್ಕರ ಅಲ್ಲಿ ನಿಯೋಜನೆ ಆಗಿದ್ದಾರೆ. ಗಾರ್ಮೆಂಟ್ಸ್ ನೌಕರರು, ಎಸ್ಪೆಷಲಿ ಮಹಿಳೆಯರು ಹೆಚ್ಚಾಗಿ ಕೆಲಸ ಮಾಡುವಂಥದ್ದು ಗಾರ್ಮೆಂಟ್ಸ್ನಲ್ಲಿ, ಅವರ ಬಳಿ ಮತಯಾಚನೆ ಮಾಡೋದಕ್ಕೆ ಈಗ ಸುಮಲತಾ ಅವರು ಹೋಗಿರುವಂಥ ದೃಶ್ಯಗಳನ್ನು ನೋಡ್ತಾ ಇದ್ರಿ. ಅದಾದ ನಂತರ ಅವರು ಇನ್ನೇನು ಸಮಾವೇಶಕ್ಕೆ ಟೈಮ್ ಆಗ್ತಾ ಇದೆ, ಹಾಗಾಗಿ ಅಲ್ಲಿಗೆ ಹೋಗುವಂಥ ನಿರೀಕ್ಷೆ ಇದೆ ಮಧ್ಯಾಹ್ನದ ಅಷ್ಟೊತ್ತಿಗೆ. ಈಗ ಅಪಾರ ಸಂಖ್ಯೆಯ ಕಾರ್ಯಕರ್ತರು ಸಮಾವೇಶದಲ್ಲಿ, ಕಾರ್ಯಕರ್ತರು, ಬೆಂಬಲಿಗರು ಎಲ್ರಿಗೂ ಕೂಡ ಕೂರೋದಕ್ಕೆ ಆಸನದ ವ್ಯವಸ್ಥೆ ಕೂಡ ಆಗಿದೆ. ಸಮಾವೇಶಕ್ಕೂ ಮುನ್ನ ಕಾಳಿಕಾಂಬ ದೇಗುಲದಲ್ಲಿ ಪೂಜೆ, ನಂತರ ಸಮಾವೇಶ ಆರಂಭ ಆಗುತ್ತೆ. ಇನ್ನೇನು ನಾಳೆಯಿಂದ ಮನೆ ಮನೆ ಪ್ರಚಾರ ಮಾತ್ರ ಬಾಕಿ ಇರೋದು. 18ಕ್ಕೆ ಮತದಾರ ಏನು ಮಾಡ್ತಾನೆ, ಮಂಡ್ಯದಲ್ಲಿ ಏನು ಮತದಾರರ ತಲೆಯಲ್ಲಿ ಓಡ್ತಾ ಇರುತ್ತೆ ವೋಟಿಂಗ್ ಮಿಷಿನ್ ಬಳಿ ಹೋಗಬೇಕಾದ್ರೆ ಅನ್ನೋದು ಭಾಳ ಕುತೂಹಲ. ಸುಮಲತಾ ಅವರಿಗೆ ಜೈ ಅಂತಾರ ಅಥವಾ ನಿಖಿಲ್ ಅವರಿಗೆ ಆಶೀರ್ವಾದ ಮಾಡ್ತಾರಾ ಈ ಬಾರಿ ಅನ್ನೋದು ಈಗ ದೊಡ್ಡ ಕುತೂಹಲ, ದೊಡ್ಡ ಸಸ್ಪೆನ್ಸ್ ಈ ಬಾರಿಯದ್ದು. ಸ್ವಾಭಿಮಾನಿ ಸಮಾವೇಶ ಇನ್ನೇನು ಸ್ವಲ್ಪ ಹೊತ್ತಿನಲ್ಲೇ ಆರಂಭ ಆಗುತ್ತೆ. ನೀವೆಲ್ಲ ನೋಡ್ತಾ ಇದ್ರೆ ಎಲ್ಲ ರೀತಿಯಾದಂಥ ಸಿದ್ಧತೆ ಆಗ್ತಾ ಇದೆ. ತೆರೆದ ವಾಹನ ರೆಡಿಯಾಗಿದೆ. ಅದೇ ರೀತಿಯಾಗಿ ಈಗ ಒಂದು ಡ್ರೋನ್ ವ್ಯೂವನ್ನು ನೀವಲ್ಲಿ ಗಮನಿಸ್ಬೋದು, ಯಾವ ರೀತಿಯಾಗಿ ಜನ ಸೇರಿದ್ದಾರೆ ಕಾಳಿಕಾಂಬ ದೇವಸ್ಥಾನದ ಬಳಿ ಅಂತ. ಅದೇ ರೀತಿಯಾಗಿ ಇನ್ನೊಂದು ಕಡೆ ಈಗ ಗಾರ್ಮೆಂಟ್ಸ್ನಲ್ಲಿ ಮಹಿಳಾ ಮತದಾರರ ಮನ ಗೆಲ್ಲೋದಕ್ಕೆ, ಅವರ ಬಳಿ ಮತಯಾಚನೆ ಮಾಡೋದಕ್ಕೆ, ನನಗೆ ಆಶೀರ್ವಾದ ಮಾಡಿ, ನಿಮ್ಮ ಸೇವೆಗೋಸ್ಕರ ನಾನು ಗಾರ್ಮೆಂಟ್ಸ್ನ ಒಂದು ನೌಕರರೇನಿರ್ತಾರೆ, ನಿಮಗೂ ಕೂಡ ಒಳ್ಳೊಳ್ಳೆ ಯೋಚನೆಗಳನ್ನು ಮುಂದಿನ ದಿನಗಳಲ್ಲಿ ಮಾಡುವಂಥ ಅವಕಾಶವನ್ನು ನನಗೆ ಕೊಡಿ ಅನ್ನೋ ಒಂದು ನಿಟ್ಟಿನಲ್ಲಿ ಸುಮಲತಾ ಅವರು ಇವತ್ತು ಮತಯಾಚನೆ ಮಾಡ್ತಾರೆ. ಮಂಡ್ಯದಲ್ಲಿ ಕಡೆಯ ಆಟ, ಒಂದು ಕಡೆ ಮೈತ್ರಿ ಅಭ್ಯರ್ಥಿ ನಿಖಿಲ್, ಇನ್ನೊಂದು ಕಡೆ ಸ್ವತಂತ್ರ ಅಭ್ಯರ್ಥಿ ಸುಮಲತಾ, ಇಬ್ಬರೂ ಕೂಡ ರಣಕಹಳೆ ಮೊಳಗಿಸಿದ್ದಾರೆ. ಭಾಳಷ್ಟು ಡೆವಲಪ್ಮೆಂಟ್ಗಳಾಗಿದೆ, ನೀವು ಕೂಡ ನೋಡಿರ್ತೀರಿ. ಮಂಡ್ಯದ ಚುನಾವಣೆ ಇಡೀ ಇಂಡಿಯಾದ ಗಮನ ಸೆಳೆದಿತ್ತು. ಇವತ್ತು ಅದಕ್ಕೆಲ್ಲದಕ್ಕೂ ಕೊನೆ. ನಾಳೆಯಿಂದ ಮನೆ ಮನೆ ಪ್ರಚಾರ ಇರುತ್ತೆ. ನಾಡಿದ್ದು the final day ಅಂತ ಹೇಳ್ಬೋದು. ಅಂದರೆ ರಿಸಲ್ಟ್ಗೂ ಮುಂಚೆ ಭಾಳ ಪ್ರಮುಖವಾದಂಥ ದಿನ. ಮತದಾರರು ಹೋಗಿ EVM ಮಿಷಿನ್ನಲ್ಲಿ ಯಾವ ಕ್ರಮ ಸಂಖ್ಯೆಗೆ, 1ಕ್ಕ ಅಥವಾ 20ರ ಕ್ರಮ ಸಂಖ್ಯೆಗೆ ಅಥವಾ ಬೇರೆ ಏನಾದರೂ ಐಡಿಯಾಗಳು ಅವರ ತಲೆಯಲ್ಲಿ ಇದೆಯೋ ಗೊತ್ತಿಲ್ಲ, ಆದರೆ ಏನಾಗುತ್ತೆ ಅನ್ನೋದು ಈಗ ಕುತೂಹಲ. ಸುಮಲತಾ ಅವರು ನಿರಂತರವಾಗಿ ಪ್ರಚಾರವನ್ನು ನಡೆಸಿದ್ದಾರೆ. ಸಾಕಷ್ಟು ಆರೋಪ ಪ್ರತ್ಯಾರೋಪಗಳು, ಕೆಲವೊಂದು ಶಬ್ದಗಳು, ಜೋಡೆತ್ತು ಅನ್ನೋದು, ಕಳ್ಳೆತ್ತು ಅನ್ನೋದು ಹಲವಾರು ವಿಚಾರಗಳು ಬಂದಿತ್ತು. ಅದೇ ರೀತಿಯಾಗಿ ಶೂಟಿಂಗ್ ಸಂದರ್ಭದಲ್ಲಿ ಕೊಡೆ ಕೆಳಗೆ ನಿಂತಿರ್ತಾರೆ, ಸ್ವಲ್ಪ ಬಿಸಿಲಲ್ಲಿರಲಿ, ಈ ರೀತಿ ಮಾತುಗಳು ಕೂಡ ಕೇಳಿದ್ವಿ. ಇನ್ನು ವಾಪಸ್ಸಾಗಿ ಯಶ್ ಅವರು ಕೂಡ, ದರ್ಶನ್ ಅವರು ಕೂಡ ಕೆಲವೊಂದು ವಿಚಾರಗಳನ್ನು ರಿಯಾಕ್ಟ್ ಮಾಡಿದ್ರು ಕೂಡ, ಸುಮಲತಾ ಅವರು ಕೂಡ ಅಲ್ಲಿ ಮಾತನಾಡಿದರು. ಇದೆಲ್ಲದರ ನಡುವೆ ಫೈನಲಿ ಮತದಾರರ ಕೈಯಲ್ಲಿದೆ. ಇವತ್ತು ಸ್ವಾಭಿಮಾನಿ ಸಮಾವೇಶಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. CRPF ಭದ್ರತೆಯ ಜೊತೆಗೆ ಇವತ್ತಿನ ಸ್ವಾಭಿಮಾನಿ ಸಮ್ಮೇಳನ ಇವತ್ತು ಅಲ್ಲಿ ಒಂದೇ ವೇದಿಕೆಯಲ್ಲಿ ಎಲ್ಲರನ್ನೂ ಕೂಡ ನೋಡುವಂಥ ಅವಕಾಶ. ಎಲ್ಲರೂ ಕೂಡ ಒಂದು ಪ್ರಶ್ನೆ ಕೇಳ್ತಾ ಇದ್ರು, ಯಾವಾಗ ದರ್ಶನ್, ಯಶ್ ಅವರು ಮತ್ತು ಸುಮಲತಾ, ಅಭಿಷೇಕ್ ಅವರು ಕೂಡ ಮತ್ತೆ ಎಲ್ಲಾದರೂ ಜೊತೆಯಾಗಿ ಕಾಣಿಸ್ಕೊಳ್ತೀರಾ, ಜೊತೆಯಾಗಿ ಏನಾದರೂ ಪ್ರಚಾರ ಮಾಡ್ತೀರಾ ಅನ್ನೋ ಒಂದು ಪ್ರಶ್ನೆಗಳು ಆಗಾಗ ಕೇಳಲ್ಪಡ್ತಾ ಇತ್ತು. ಅದಕ್ಕೆ ಉತ್ತರ ಇವತ್ತಿನ ಸ್ವಾಭಿಮಾನಿ ಸಮ್ಮಿಲನ ಈ ಒಂದು ವೇದಿಕೆಯಲ್ಲಿ ಎಲ್ಲರೂ ಕೂಡ ಜೊತೆಯಾಗಿ ಕಾಣಿಸ್ಕೊಳ್ತಾರೆ. ಅಂತಿಮವಾಗಿ ಬಹಿರಂಗವಾಗಿ ಎಲ್ಲರಲ್ಲೂ ಕೂಡ ಆಶೀರ್ವಾದ ಮಾಡಿ ನಾವು ಯಾವುದೇ ಒಂದು ಸ್ಥಾನಮಾನದ ಉದ್ದೇಶದಿಂದ ಬಂದಿಲ್ಲ ಅಂತ ಪದೇ ಪದೇ ಹೇಳ್ತಾ ಬರ್ತಾ ಇದ್ರು. ಜೊತೆಗೆ ದರ್ಶನ್ ಅವರು ಕೂಡ ಹೇಳ್ತಿದ್ರು, ಯಾವತ್ತೂ ಕೂಡ ನಿಮ್ಮ ಸ್ವಾಭಿಮಾನವನ್ನ ಮಾರ್ಕೊಳ್ಬೇಡಿ ನೀವು ಅಂತ ಹೇಳಿ. ಅದಕ್ಕೋಸ್ಕರ ಇವತ್ತಿನ ಒಂದು ಸಮಾವೇಶಕ್ಕೆ ಸ್ವಾಭಿಮಾನಿ ಸಮ್ಮಿಲನ ಅನ್ನೋ ಹೆಸರನ್ನು ಕೂಡ ಕೊಡಲಾಗಿದೆ. ಹಾಗಾಗಿ ಇವತ್ತು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಸ್ವಾಭಿಮಾನಿ ಸಮ್ಮಿಲನ ಆರಂಭ ಆಗುತ್ತೆ. ಸಮಾವೇಶಕ್ಕೆ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಭದ್ರತೆಯನ್ನು ನೀಡಲಾಗ್ತಿದೆ. ಯಾಕಂದರೆ ಈಗಾಗಲೇ ಹಲವಾರು ಕಡೆ ಗಲಾಟೆಗಳು, ಕೆಲವೊಂದು ಚಿಕ್ಕ ಪುಟ್ಟ ಚಕಮಕಿಗಳು ನಡೆದಿತ್ತು. ಇವತ್ತು ಅದು ಯಾವುದು ಕೂಡ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಇನ್ನೇನು ಚುನಾವಣೆ ಹತ್ತಿರ ಇರೋದ್ರಿಂದ ಕಾರ್ಯಕರ್ತರು ಕೂಡ ಒಂದಷ್ಟು ಜೋಶ್ನಲ್ಲೇ ಇರ್ತಾರೆ. ಎರಡೂ ಕಡೆಯಿಂದ ಕೂಡ ಮಾತಿಗೆ ಮಾತು ಬೆಳೆಯುತ್ತೆ. ಕೆಲವೊಂದು ಕಡೆ ಒಂದು ರೀತಿಯಾಗಿ ಕಾರ್ಯಕರ್ತರು ರೂಟ್ ಲೆವೆಲಲ್ಲಿ ಬೇರು ಮಟ್ಟದಲ್ಲಿ ಒಂದಷ್ಟು ಜಿದ್ದಾಜಿದ್ದಿ ಇದ್ದೇ ಇರುತ್ತೆ. ಸೊ ಆ ವಿಷಯದಲ್ಲಿ ಈಗ ಸ್ವಲ್ಪ ಕಟ್ಟುನಿಟ್ಟಿನ ಭದ್ರತೆ ಜೋರಾಗಿದೆ. ಸಮಾವೇಶಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಕಾರ್ಯಕರ್ತರು ಬರುವಂಥ ನಿರೀಕ್ಷೆ ಇದೆ.